ಜಕನೂರವರು ಮುಂಡ್ರಿಗಿಂದ, ನಮ್ಮ ಗದಗ ಜಿಲ್ಲೆಯಿಂದ ಅವರು ಕೂಡ ಕೂತಿದ್ದ. ಇದ ತಮ್ಮ ವೈಯಕ್ತಿಕವಾದಂತ ಉಪವಾಸ ಸತ್ಯಾಗ್ರಹ ಕೂತಿಲ್ಲ. ದಯವಿಟ್ಟು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೇನೆ ಬಂಧುಗಳೇ, ಇಷ್ಟು ವರ್ಷ ಬನ್ನಿ ಗದಗಿನ ಬಂಧುಗಳಿಗೆ ಸ್ವಾಗತ. ನಮ್ಮ ಕಾಲೇಜು ನಮ್ಗೆ ಸಪೋರ್ಟ್ ಮಾಡಿದವರು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಾನೇನೇ ಕಷ್ಟಗಳು ಬಂದಾಗ ಕೂಡ ಅವರೆಲ್ಲ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥವ್ರು. ನಿಮ್ಮೆಲ್ಲರ ಪರವಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ಕೊಟ್ಟಿದ್ದಾರೆ ಅನೇಕರು ಕೂಡ. ಮತ್ತು ಚಾಮರಾಜನಗರದಿಂದ ಆಗಿರ್ಬೋದು, ನಮ್ಮ ಬಾಗಲಕೋಟೆ ಜಿಲ್ಲಾ ಮತ್ತು ರಾಜ್ಯ ಸಂಚಾಲಕ ಇರುವಂತಹ ಡಾಕ್ಟರ್ ಶಶಿಕಲಾ ಜೋಳದ್ ಮೇಡಮ್ ಅವರು ಇರ್ಬೋದು, ನಮ್ಮ ಚಾಮರಾಜನಗರದಿಂದ ಸಿದ್ದರಾಜು ಸರ್ ಇದ್ದಾರೆ. ಇನ್ನೂ ಅನೇಕ ಜಿಲ್ಲೆಯ ಹೆಣ್ಮಕ್ಳು ಕೂಡ ನಮಗೆ ಸಿದ್ಧಾರ್ಥ ಮೇಡಮ್ ಇದ್ದಾರೆ ಸಿಂಧನೂರಿಂದ, ಮತ್ತು ರೇಖಾ ಪಾಟೀಲ್ ರಾಯಚೂರಿಂದ ಇದ್ದಾರೆ, ಮತ್ತು ಉಷಾ ಲತಾ ಕೊಪ್ಪಳದಿಂದ.